ಓಂ ಭಗವತೆ ವಿಷ್ಣುಮಾಯೇ ನಮೋ ನಮಃ. ನಮ್ಮ ನಂಬಿಕೆ ಯೂಟ್ಯೂಬ್ ಕನ್ನಡ ವೀಕ್ಷಕರಿಗೆಲ್ಲ ನಾನು ನಿಮ್ಮ ಬ್ರಹ್ಮಶ್ರೀ ಸಾಯಿ ಕೃಷ್ಣನ್ ಮಾಡುವ ನಮಸ್ಕಾರಗಳು. ನೋಡಿ, ವಿಶೇಷವಾಗಿರ್ತಕ್ಕಂಥದ್ದು 2024ನೇ ಸಾಲಿನಲ್ಲಿರ್ತಕ್ಕಂಥದ್ದು ಈ ವರ್ಷ ಭವಿಷ್ಯ ಕನ್ಯಾ ರಾಶಿ. ಯಾಕಂದರೆ ದ್ವಾದಶ 12 ರಾಶಿಗಳಲ್ಲಿ ಕನ್ಯಾ ರಾಶಿ ಅಂತಕ್ಕಂಥದ್ದು ಬಹಳ ಪ್ರಬಲವಾಗಿರ್ತಕ್ಕಂಥದ್ದು. ಈ ಕನ್ಯಾ ರಾಶಿಗೆ ರಾಶಾಧಿಪತಿ ಬುಧ ಆಗ್ತಾನೆ. ಯಾಕಂದರೆ ಬಹಳ ಜ್ಞಾನ, ಬುದ್ಧಿವಂತಿಕೆ, ತಿಳುವಳಿಕೆ, ಬಹಳಷ್ಟು ಕೂಡ ಚತುರರಾಗಿರ್ತಕ್ಕಂಥ ವ್ಯಕ್ತಿಗಳಾಗಿರ್ತಾರೆ. ಯಾಕಂದರೆ ಇವರಿಗಿರ್ತಕ್ಕಂಥದ್ದು ಬಹಳಷ್ಟು ಈ ವರ್ಷದ ಎಷ್ಟರ ಮಟ್ಟಿಗೆ ಶುಭ ಫಲ ಇದೆ, ಎಷ್ಟರ ಮಟ್ಟಿಗೆ ಅಶುಭ ಫಲವಿದೆ, ಹೇಗೆಲ್ಲ ಯೋಗ ಇದೆ ಅಂತಕ್ಕಂಥದ್ದು ನೇರ ನೇರ ಈ ಸಂಚಿಕೆಯಲ್ಲಿ ನಾನು ತಿಳಿಸಿಕೊಡ್ತಾ ಇದ್ದೇನೆ. ಯಾಕಂದರೆ ಪ್ರಬಲವಾಗಿರ್ತಕ್ಕಂಥದ್ದು ನೋಡಿ, ಇವರಿಗೆ ಮನೆಯಲ್ಲಿ ಸುಖದ ವಾತಾವರಣ ಇರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಕನ್ಯಾ ರಾಶಿಯವರಿಗೆ ಈ ವರ್ಷ ಪೂರಕವಾಗಿರ್ತಕ್ಕಂಥದ್ದು ಕುಟುಂಬ, ಮನೆತನ, ಸಾಂಸಾರಿಕ ಎಲ್ಲ ವಿಧದಲ್ಲೂ ಕೂಡ ಮಕ್ಕಳಿಂದ ಹಾಗೆ ತಂದೆ ತಾಯಿ ಎಲ್ಲ ಅಕ್ಕ ತಂಗಿಯರು ಎಲ್ಲ ಕುಟುಂಬದಿಂದನೂ ಕೂಡ ಸಾಕಷ್ಟು ಸಂತೋಷಕರವಾಗಿರ್ತಕ್ಕಂತಹ ಯೋಗ ಇವ್ರದ್ದಾಗಿರುವಂಥದ್ದಾಗಿದೆ. ಹಾಗೇನೆ ವಿದ್ಯೆಯಲ್ಲಿ ಜಯ ಸಾಧಿಸ್ತಕ್ಕಂಥದ್ದು. ಯಾಕಂದರೆ ಪ್ರಮುಖವಾಗಿ ಯಾರೆಲ್ಲ ವಿದ್ಯಾರ್ಥಿಗಳಿದ್ದಾರೆ, ಯಾರೆಲ್ಲ ಉತ್ತಮವಾದ ಕೆಲವೊಂದು ಎಕ್ಸಾಮ್ಸ್ಗಳೆಲ್ಲ ಬರಿತಾ ಇದ್ದಾರೆ, ಯಾರೆಲ್ಲ ಕಷ್ಟಪಟ್ಟು ಓದ್ತಾ ಇದ್ದಾರೆ, ಅವರಿಗೆಲ್ಲ ಬಹಳಷ್ಟು ಕೂಡ ಪ್ರಬಲವಾಗಿರ್ತಕ್ಕಂಥದ್ದು ಕನ್ಯಾ ರಾಶಿದವರಿಗೆ ಸಾಕಷ್ಟು ಇರ್ತಕ್ಕಂಥದ್ದು ವೃದ್ಧಿದಾಯಕವಾದ ವಿದ್ಯೆ, ಉದ್ಯೋಗ ಅಂತಕ್ಕಂಥದ್ದು ಲಭಿಸ್ತಕ್ಕಂಥದ್ದು ಸಾಕಷ್ಟು ಪ್ರಮಾಣದಲ್ಲಿ ಇದೆ. ಯಾಕಂದರೆ ಈ ವರ್ಷದಲ್ಲಿ ಬಹಳಷ್ಟು ಬಂಪರ್ ಅಂತಲೇ ಹೇಳ್ಬೋದು. ಯಾಕಂದರೆ ಎಜುಕೇಷನಲ್ಲಿ ಹೈ ಲೆವೆಲ್ ಎಜುಕೇಷನ್ ಹೋಗ್ತಕ್ಕಂಥದ್ದು, ಔಟ್ ಆಫ್ ಹೋಗ್ತಕ್ಕಂಥದ್ದು, ಹಾಗೆ ಗ್ರ್ಯಾಜುಯೇಟ್ಗಳು ಮಾಡ್ತಕ್ಕಂಥದ್ದು, ಡಬಲ್ ಡಿಗ್ರಿಗಳನ್ನು ಮಾಡ್ತಕ್ಕಂಥದ್ದು, ಇಂಜಿನಿಯರ್ಗಳಾಗ್ತಕ್ಕಂಥದ್ದು, ವೈದ್ಯಕೀಯ ಲೈನಲ್ಲಿ ಹೋಗ್ತಕ್ಕಂಥದ್ದು, ಸಾಕಷ್ಟು ಅಭಿಲಾಷೆಗಳಾಗಿರ್ತಕ್ಕಂಥ ಯೋಗ ಇವ್ರದ್ದಾಗಿರುವಂಥದ್ದಾಗಿದೆ. ಹಾಗೆಯೇ ವಿಶೇಷವಾಗಿರ್ತಕ್ಕಂಥದ್ದು ಪ್ರೇಮಿಗಳಿಗೆ ಉತ್ತಮ ಇದೆ. ಅಂದರೆ ಪ್ರಬಲವಾಗಿರ್ತಕ್ಕಂಥದ್ದು ಯೋಗ ಸ್ಥಾನದಲ್ಲಿ ಯಾರೆಲ್ಲ ಲವ್ ಮ್ಯಾರೇಜ್ಗಳಾಗ್ತಕ್ಕಂಥದ್ದು ಯೋಗದಲ್ಲಿರ್ತದಲ್ಲ, ಅವ್ರಿಗಿರ್ತಕ್ಕಂಥದ್ದು ವ್ಯವಸ್ಥಿತವಾಗಿರ್ತಕ್ಕಂಥ ಯೋಗ ಅಂತಕ್ಕಂಥದ್ದು ಕಂಡು ಬರ್ತದೆ. ಯಾಕಂದರೆ ಈ ರಾಶಿಯವರು ಅತಿಯಾಗಿ ಇಷ್ಟಪಟ್ಟು ಮದುವೆ ಆಗ್ತಕ್ಕಂಥ ಯೋಗ ಅಂತಕ್ಕಂಥದ್ದು ಈ ವರ್ಷದಲ್ಲಿ ಅತಿಯಾಗಿರ್ತಕ್ಕಂಥದ್ದು ಇದೆ. ಹಾಗೆಯೇ ಪ್ರಮುಖವಾಗಿ ಅಧಿಕಾರದಲ್ಲಿ ಯಾಕಂದರೆ ಪ್ರಭಾವವಾಗಿ ಹೆಚ್ಚುವಂಥದ್ದು, ಆದರೆ ಮೇಲಧಿಕಾರಿಗಳಿಂದ ಹಾಗೆ ಕೆಲ ಅಧಿಕಾರಿಗಳಿಂದ ಬಹಳಷ್ಟು ತೊಂದರೆಗಳು ಕಾಣ್ತಕ್ಕಂಥದ್ದು ಅತಿಯಾಗಿದೆ. ಯಾಕಂದರೆ ನೋಡಿ, ಅಧಿಕಾರದಲ್ಲಿ ಪ್ರಬಲವಾಗಿ ಮುಂದುವರಿತಕ್ಕಂತಹ ಕೆಲಸ ಕಾರ್ಯ ವಹಿವಾಟಿನಲ್ಲಿ ಮುಂದುವರಿತಕ್ಕಂಥದ್ದು. ಯಾಕಂದರೆ ಗೌರ್ಮೆಂಟ್ನ ನೌಕರಿಗಳೆಲ್ಲ ಆಗಿರ್ಬೋದು, ಸೆಂಟ್ರಲ್ ಗೌರ್ಮೆಂಟಲ್ಲ ಆಗಿರ್ಬೋದು, ಹಾಗೆ ಒಳ್ಳೆಯ ಆಫೀಸರ್ಸ್ಗಳಾಗ್ತಕ್ಕಂಥದ್ದಾಗಿರ್ಬೋದು. ಯಾಕಂದರೆ ಕೆಲಸ ಕಾರ್ಯದಲ್ಲಿ ಬಹಳ ದಕ್ಷತೆಯಿಂದ ಮಾಡ್ತಕ್ಕಂಥದ್ದಾಗ್ತಾರೆ ಈ ರಾಶಿಯವರು ಈ ವರ್ಷದಲ್ಲಿ. ಆದರೆ ಅವ್ರಿಗೇನಾಗುತ್ತೆ, ಕೆಲವೊಂದು ಮೇಲ್ವರ್ಗದಿಂದ ಕೆಳವರ್ಗದಿಂದ ಸಾಕಷ್ಟು ಕಿರುಕುಳಕ್ಕೆ ಒದಗ್ತಕ್ಕಂಥದ್ದು, ತೊಂದರೆಗಳಿಗೆ ತಾಪತ್ರಗಳಿಗೆ ಈಡಾಗ್ತಕ್ಕಂಥದ್ದು ಈ ರಾಶಿಯವರಿಗೆ ಬಹಳಷ್ಟು ಆಗ್ತಕ್ಕಂಥದ್ದಿದೆ. ಹಾಗೆ ಇವರಿಗೆ ಸ್ವಲ್ಪ ವಿಶೇಷವಾಗಿರ್ತಕ್ಕಂಥದ್ದು ಆರೋಗ್ಯದಲ್ಲಿ, ಅಂದರೆ ಹೊಟ್ಟೆ ಭಾಗಕ್ಕೆ ಸಂಬಂಧಪಟ್ಟಂಥದ್ದು, ಎದೆ ಭಾಗಕ್ಕೆ ಸಂಬಂಧಪಟ್ಟಂಥದ್ದು ಸ್ವಲ್ಪ ಏನಾಗುತ್ತೆ ಅಂದರೆ ಅಜೀರ್ಣವಾದ ಸಮಸ್ಯೆಗಳು ಕಾಡ್ತಕ್ಕಂಥದ್ದು, ಹಾಗೆ ಕೆಲವೊಂದು ಜ್ವರದಿಂದ ಬಳಲ್ತಕ್ಕಂಥದ್ದು. ಯಾಕಂದರೆ ಅವಾಗವಾಗ ಇವರಿಗೆ ಹೊಟ್ಟೆಗೆ ಬಾಧೆಗೆ ಸಂಬಂಧಪಟ್ಟಂತಹ ತೊಂದರೆಗಳು ಅಧಿಕವಾಗಿ ಕಾಣತಕ್ಕಂಥದ್ದು ಆಗ್ತದೆ. ಹಾಗೆ ಇವರಿಗೆ ಸ್ವಲ್ಪ ಶತ್ರುಗಳಿಂದ ವರ್ಗದಿಂದ ಸ್ವಲ್ಪ ಎಚ್ಚರಿಕೆ ಆಗಿರಬೇಕು. ಯಾಕಂದರೆ ಮಾಡ್ತಕ್ಕಂಥ ಕೆಲಸ ಕಾರ್ಯ, ಮನೆತನ, ಕುಟುಂಬ ಎಲ್ಲ ವಿಧದಲ್ಲೂ ಕೂಡ ಶತ್ರುಗಳಂತಕ್ಕಂಥದ್ದಾಗ್ಬಿಡ್ತಾರೆ. ಯಾಕಂದರೆ ಇವರು ಬಹಳಷ್ಟು ಎಚ್ಚರಿಕೆಯಿಂದ ಒಂದು ವ್ಯವಸ್ಥಿತವಾಗಿ ನೋಡ್ಕೋಬೇಕಾಗತ್ತೆ. ಹಾಗೆ ನಿಮ್ಮ ಕುಟುಂಬದಲ್ಲಿ ಅಂದರೆ ಹಣಕಾಸಿನಲ್ಲಿ ವಿಚಾರದಲ್ಲಿ ಸಾಕಷ್ಟು ಭಿನ್ನಾಭಿಪ್ರಾಯಗಳಾಗ್ತಕ್ಕಂಥದ್ದಿರುತ್ತೆ ಮತ್ತು ಸಮಸ್ಯೆಗಳಾಗ್ತಕ್ಕಂಥದ್ದಿರುತ್ತೆ. ಯಾಕಂತ ಹೇಳಿದ್ರೆ ಹಣಕಾಸು ಅಂತಕ್ಕಂಥದ್ದು ಕೆಲಸ ಕಾರ್ಯ ಮನೆತನದಲ್ಲೇ ಕೆಲವೊಂದು ಎಷ್ಟೇ ನೀವು ದುಡಿದಿದ್ರು ಕೂಡ ಕೈಯಲ್ಲಿ ನಿಲ್ಲೋದಿಲ್ಲ. ಯಾಕಂದರೆ ಅಧಿಕವಾದ ಖರ್ಚುಗಳಾಗ್ತಕ್ಕಂಥದ್ದು, ಅಧಿಕವಾದ ವ್ಯಯಗಳನ್ನೇ ಜಾಸ್ತಿ ಆಗ್ತಕ್ಕಂಥದ್ದು ಈ ವರ್ಷದಲ್ಲಿ ಸ್ವಲ್ಪ ಸಾಕಷ್ಟು ಕಾಡ್ತಕ್ಕಂಥದ್ದೇ. ಹಾಗೆಯೇ ಕೆಲವೊಂದು ತೀರ್ಮಾನಗಳಲ್ಲಿ ಪದೇ ಪದೇ ನಿಮ್ಮನ್ನು ಮನಸ್ಸು ಬದಲಾವಣೆಯನ್ನು ಮಾಡ್ಕೊಳ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಮನಸ್ಸು ಬಹಳ ಚಂಚಲಗಳು ಕಾಣ್ತಕ್ಕಂಥದ್ದಾಗುತ್ತೆ. ಯಾವುದೇ ರೀತಿಯಲ್ಲಿ ಸ್ಥಿರತೆಗಳಿರೋದಿಲ್ಲ. ಒಂದು ಸಲ ತೀರ್ಮಾನ ತೆಗೆದುಕೊಂಡ್ರೆ ಪದೇ ಪದೇ ಅದ್ರ ಬಗ್ಗೆನೇ ಡಿಸ್ಕಸ್ಗಳನ್ನು ಮಾಡ್ತಕ್ಕಂಥದ್ದು, ಮತ್ತು ಮನಸ್ಥಿತಿಯನ್ನು ಬದಲಾವಣೆಯನ್ನು ಮಾಡ್ಕೊಳ್ತಕ್ಕಂಥದ್ದು, ಈ ಥರ ಎಲ್ಲ ತೊಂದರೆಗಳಂತಕ್ಕಂಥದ್ದು ಅಧಿಕವಾಗಿ ಆಗ್ತದೆ. ಹಾಗೆ ಗುರಿ ಮುಟ್ಟಲು ಹೆಚ್ಚಿನವಾದ ಪ್ರಶಂಸೆಗಳಲ್ಲಿ ಬೇಕಾಗಿರುವಂಥದ್ದು ಪಾಲುದಾರಿಕೆ ವ್ಯಾಪಾರದಲ್ಲಿ ಬೇಡ. ಯಾಕಂದರೆ ಅತಿಯಾಗಿ ಬಹಳ ಆಸೆಗಳನ್ನು ಪಡ್ತಾ ಇರ್ತೀರಿ. ಯಾಕಂದರೆ ಈ ರಿಯಲ್ ಎಸ್ಟೇಟ್ನಲ್ಲಾಗಿರ್ಬೋದು, ಬಿಸ್ನೆಸ್ನಲ್ಲಾಗಿರ್ಬೋದು, ಮತ್ತು ಬೇರೆ ಬೇರೆ ಸಂಬಂಧಪಟ್ಟಂಥ ವ್ಯಾವಹಾರಿಕದಲ್ಲಾಗಿರ್ಬೋದು, ಶೇರ್ ಮಾರ್ಕೆಟ್ಗಳಲ್ಲಾಗಿರ್ಬೋದು, ಈ ಥರ ಎಲ್ಲ ಭಾಗದಲ್ಲೂ ಕೂಡ ಅಧಿಕವಾದ ರೀತಿಯಲ್ಲಿ ನೀವು ಎಷ್ಟೇ ಹಣ ದುಂದುಗಳನ್ನು ಇನ್ವೆಸ್ಟ್ಮೆಂಟ್ ಮಾಡಿದ್ರೂ ಕೂಡ ಸ್ವಲ್ಪ ತೊಂದರೆ ಆಗ್ತಕ್ಕಂಥದ್ದು ಜಾಸ್ತಿ ಇದೆ. ಆದ ಕಾರಣದಿಂದ ಸ್ವಲ್ಪ ನೀವೇನೇ ಕೆಲಸ ಕಾರ್ಯ ವ್ಯವಹಾರದಲ್ಲಿ ಮಾಡಬೇಕಂದ್ರೂ ಕೂಡ ಸ್ವಲ್ಪ ಎಚ್ಚರಿಕೆಯಿಂದ ನಿಗಾವಹಿಸಿ ಯಾವ ಥರ ಮುಂದುವರಿಬೇಕು, ಯಾವ ಥರ ಒಂದು ಅನ್ನೋದು ಯೋಚನೆಗಳನ್ನು ಮಾಡಿ ಸರಿಯಾದ ತೀರ್ಮಾನಗಳನ್ನು ಮಾಡಿ ಕೆಲಸಗಳನ್ನು ಮಾಡೋದು ಭಾಳಷ್ಟು ಉಪಯುಕ್ತವಾಗಿರ್ತಕ್ಕಂಥದ್ದು. ಹಾಗೆ ಚಿಕ್ಕ ಪುಟ್ಟ ವಿಚಾರಗಳಲ್ಲಿ ಮನಸ್ಸಿನ ಒತ್ತಡಗಳಾಗುವಂಥದ್ದು, ಸಮಸ್ಯೆಗಳನ್ನು ಬುದ್ಧಿವಂತಿಕೆ ಮೇಲೆ ಭಾಳಷ್ಟು ಸಮಸ್ಯೆಗಳ ಮೇಲೆ ಭಾಳಷ್ಟು ಮೈಂಡಿನಲ್ಲಿ ತೊಂದರೆಗಳನ್ನು ಕಾಡುವಂಥದ್ದಾಗುತ್ತೆ. ಸ್ವಲ್ಪ ನಿಮ್ಮ ಚಾಕುಚಕತೆಯಿಂದ, ತಿಳುವಳಿಕೆಯಿಂದ, ಕೆಲಸ ಕಾರ್ಯಗಳಿಂದ ನೀವು ಮಾಡ್ತಕ್ಕಂಥ ವ್ಯವಸ್ಥಿತವಾಗಿರ್ತಕ್ಕಂಥ ಯೋಗದಲ್ಲಿ ಆಗಿರುವಂಥದ್ದಾಗಿದೆ. ಯಾಕಂದರೆ ಈ ವರ್ಷದಲ್ಲಿ ಪ್ರಬಲವಾಗಿ ಕನ್ಯಾ ರಾಶಿಯಲ್ಲಿ 8ನೇ ಮನೆ, ಯಾಕಂದರೆ ಉದ್ಯೋಗದಲ್ಲಿ ಬಹಳಷ್ಟು ಕಿರಿಕಿರಿಗಳನ್ನು ಒದಗ್ತಕ್ಕಂಥ ಗುರು ಆಗಿದ್ದಾನೆ. ಯಾಕಂದರೆ 8ನೇ ಮನೆಯಲ್ಲಿ ಗುರು ಇರೋದ್ರಿಂದ ಸಾಕಷ್ಟು ಕಿರಿಕಿರಿ ಆಗ್ತಕ್ಕಂಥದ್ದು, ಅಶುಭವಾದ ರೀತಿಯಲ್ಲಿ ಕುಟುಂಬದಲ್ಲಿ ಅಶಾಂತಿತಿ ಇತ್ಯಾದಿ ಆಗುವಂಥದ್ದು, ಮತ್ತು ಆಗ್ತಕ್ಕಂಥ ಕುಟುಂಬದಲ್ಲಿ ತೊಂದರೆಗಳನ್ನು ಕಾಣ್ತಕ್ಕಂಥದ್ದು, ಸ್ವಲ್ಪ ಎಲ್ಲ ವರ್ಗದಲ್ಲೂ ಕೂಡ ಅವಮಾನ, ಅಪಚಾರ. ಯಾಕಂದರೆ 8ನೇ ಮನೆಯಲ್ಲಿ ಗುರು ಕನ್ಯಾ ರಾಶಿಗೆ ಆಗೋದ್ರಿಂದ ಏನಾಗುತ್ತೆ, ನೇರ ನೇರವಾಗಿ ಅವಮಾನ, ಅಪಚಾರ ಈ ಥರ ಎಲ್ಲವೂ ಘಟನೆಗಳು ಸಹ ಜಾಸ್ತಿ ಕಾಣತಕ್ಕಂಥದ್ದಾಗುತ್ತೆ. ಹಾಗೆಯೇ ಏಳನೇ ಮನೆಯಲ್ಲಿ ಯಾಕಂದರೆ ಶನಿ ಬರೋದ್ರಿಂದ, ಯಾಕಂದರೆ ನೋಡಿ ಕನ್ಯಾ ರಾಶಿಗೆ ಏಳನೇ ಮನೆ ಶನಿ ಆಗೋದ್ರಿಂದ, ಯಾಕಂದರೆ ಪತಿ ಪತ್ನಿಯಲ್ಲಿ ಡೈವರ್ಸ್ ಪ್ರಾಬ್ಲಮ್ ಆಗುವಂಥದ್ದು, ವಿರಾಸಗಳಾಗುವಂಥದ್ದು, ತೊಂದರೆಗಳಾಗುವಂಥದ್ದು, ಗಂಡ ಹೆಂಡತಿಯರಲ್ಲಿ ಸಾಕಷ್ಟು ತೊಂದರೆಗಳನ್ನು ಕಾಣತಕ್ಕಂಥದ್ದು, ಈ ಥರ ಎಲ್ಲ ಅತಿಯಾದ ಬಾಧಕಗಳನ್ನು ವ್ಯಾಪಿಸ್ತಕ್ಕಂಥದ್ದು ಹೆಚ್ಚಿನವಾದ ರೀತಿಯಲ್ಲಿ ಇದೆ. ಹಾಗೆಯೇ ಕೆಲವೊಂದು ಸ್ತ್ರೀಯಿಂದ ಅಪವಾದಗಳನ್ನು ಅವಮಾನಿಸ್ತಕ್ಕಂಥದ್ದು, ವಿವಾಹದಲ್ಲಿ ಅಡಚಣೆಗಳಾಗುವಂಥದ್ದು, ಸಾಕಷ್ಟು ಥರದಲ್ಲಿ ಅಶುಭ ಫಲನೇ ಜಾಸ್ತಿ ಆಗ್ತಕ್ಕಂಥದ್ದಿದೆ. ಮತ್ತು ಹಣಕಾಸಿನಲ್ಲಿ ವ್ಯಯ ಆಗುವಂಥದ್ದು, ಅಧಿಕವಾದ ಹಣಕಾಸು ವ್ಯಯಗಳಾಗುವಂಥದ್ದು ಅಂತಕ್ಕಂಥದ್ದು ಜಾಸ್ತಿ ಇದೆ. ಹಾಗೆ ರಾಹು ಮತ್ತು ಕೇತು, ಏಳನೇ ಮನೆಯಲ್ಲಿ ರಾಹು ಮತ್ತು ಒಂದನೇ ಮನೆಯಲ್ಲಿ ಕೇತು ಬರೋದ್ರಿಂದ ಸ್ವಲ್ಪ ಏನಾಗುತ್ತೆ, ಮಾನಸಿಕ ವ್ಯಾಧಿಗಳು, ಹಾಗೆಯೇ ಪ್ರಮುಖವಾಗಿರ್ತಕ್ಕಂಥ ವೈರಾಗ್ಯಗಳು, ಆಸ್ತಿಗಾಗಿ ವ್ಯಾಜ್ಯ, ಮತ್ತು ಬಂಧುಗಳಿಂದ ತೊಂದರೆ, ಮಿತ್ರರಿಂದ ತೊಂದರೆ, ಮತ್ತು ಮಿತ್ರರು ಕೂಡ ಶತ್ರುಗಳಾಗುವಂಥದ್ದು, ಹಾಗೆಯೇ ಪ್ರಬಲವಾಗಿ ಸಂಗಾತಿಯೊಂದಿಗೆ ಕಲಹಗಳಾಗುವಂಥದ್ದು, ಅನಾರೋಗ್ಯದಲ್ಲಿ ಬಾಧೆಗಳನ್ನು ಹೊಂದಿಸ್ತಕ್ಕಂಥದ್ದು, ವಿವಾಹದಲ್ಲಿ ಬಹಳಷ್ಟು ತೊಂದರೆಗಳಾಗುವಂಥದ್ದು, ಮತ್ತು ವಾಹನದಲ್ಲಿ ಅಪಘಾತಗಳಾಗುವಂಥದ್ದು, ಟೂ ವೀಲರಲ್ಲಾಗಿರ್ಬೋದು, ಫೋರ್ ವೀಲರಲ್ಲಾಗಿರ್ಬೋದು, ಸಾಕಷ್ಟು ತೊಂದರೆಗಳನ್ನು ಅನುಭವಿಸ್ತಕ್ಕಂಥದ್ದು, ಕಾಡಾಟಗಳನ್ನು ಅನುಭವಿಸ್ತಕ್ಕಂಥದ್ದು ಇರುತ್ತೆ. ಹಾಗೆಯೇ ಪ್ರಮುಖವಾಗಿ ಬರ್ತಕ್ಕಂಥದ್ದು ಈ ವರ್ಷದಲ್ಲಿ ಪ್ರತಿ ನೀವು ಯಾವುದೇ ಕೆಲಸ ಕೈಗೊಂಡ್ರೂ ಕೂಡ ಸ್ವಲ್ಪ ಪ್ರಬಲವಾಗಿ ಸ್ವಲ್ಪ ತೊಂದರೆಗಳನ್ನೇ ಅತಿಯಾಗಿ ಕಾಣತಕ್ಕಂಥದ್ದಾಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಯಾವುದೇ ರೀತಿಯಲ್ಲಿ ನೀವಿದ್ರೂ ಕೂಡ ಸ್ವಲ್ಪ ಏನೇ ಒಂದು ಕೆಲಸ ಕಾರ್ಯ ವ್ಯವಹಾರಗಳನ್ನು ನೀವು ನೋಡಿಕೊಂಡು ಬಹಳಷ್ಟು ಕೂಡ ಮಾಡೋದ್ರಿಂದ ಸ್ವಲ್ಪ ಉತ್ತಮ ಫಲಗಳು ಸಿಗುವಂಥದ್ದಾಗುತ್ತೆ. ಹಾಗೆ ನೋಡಿ, ನಿಮ್ಮ ಯೋಗ ಬಲದಲ್ಲಿ ಬರ್ತಕ್ಕಂಥ ಅದೃಷ್ಟವಾಗಿರ್ತಕ್ಕಂಥ ಸಂಖ್ಯೆ, ಅದೃಷ್ಟವಾಗಿರ್ತಕ್ಕಂಥ ಬಣ್ಣ, ಅದೃಷ್ಟವಾಗಿರ್ತಕ್ಕಂತಹ ದಿಕ್ಕು, ಅದೃಷ್ಟವಾಗಿರ್ತಕ್ಕಂಥ ಸಂಖ್ಯೆ, ಅದೃಷ್ಟವಾಗಿರ್ತಕ್ಕಂಥ ಯೋಗಗಳನ್ನು ಯಾವುದಂತ ಹೇಳ್ತೇನೆ ನೋಡಿ. ಪ್ರಮುಖವಾಗಿ ಅದೃಷ್ಟವಾಗಿರ್ತಕ್ಕಂಥ ಬಣ್ಣ ಬಿಳಿ, ಹಸಿರು, ನೀಲಿ. ಯಾಕಂದರೆ ಈ ಬಣ್ಣಕ್ಕೆ ಹೋಲ್ತಕ್ಕಂಥ ವಾಹನಗಳನ್ನು ಖರೀದಿ ಮಾಡ್ತಕ್ಕಂಥದ್ದು, ಹಾಗೆ ನೀವು ನಿವೇಶನವನ್ನು ಮನೆಯ ನಿವೇಶನದಲ್ಲಿ ಕಟ್ಟಡಗಳನ್ನು ಮಾಡಿದರೆ, ಮನೆಗಳನ್ನು ಕಟ್ಟಿದರೆ ಈ ಬಣ್ಣಕ್ಕೆ ಪೇಂಟ್ಗಳನ್ನು ಮಾಡಿಸ್ತಕ್ಕಂಥದ್ದು, ಇಲ್ಲ ನಿಮ್ಮ ರೂಮಿನಲ್ಲಿ ಪೇಂಟ್ಗಳನ್ನು ಮಾಡಿಸ್ತಕ್ಕಂಥದ್ದು, ಆ ಬಿಳಿ ಇಲ್ಲ ಹಸಿರು ಮತ್ತು ನೀಲಿ ಆಯಿತಾ, ಈ ಬಣ್ಣದಲ್ಲಿ ಧರಿಸ್ತಕ್ಕಂಥದ್ದು, ಮತ್ತು ನಿಮ್ಮ ವಸ್ತ್ರಗಳನ್ನು ಧರಿಸ್ತಕ್ಕಂಥದ್ದು ಈ ಬಣ್ಣದಲ್ಲಿ ಆಗಿರುವಂಥದ್ದಾಗಿರ್ಬೋದು. ಮತ್ತು ಶುಭವಾದ ದಿನ ಆಗಿರತಕ್ಕಂಥದ್ದು ಬುಧವಾರ ಮತ್ತು ಶುಕ್ರವಾರ. ನೀವು ಯಾವುದೇ ಕಾರ್ಯಕ್ರಮ, ಫಂಕ್ಷನ್ಗಳಾಗಿರ್ಬೋದು, ಯಾವುದೇ ಒಂದು ಹಣಕಾಸಿನ ವ್ಯವಹಾರಗಳಾಗಿರ್ಬೋದು, ಯಾವುದೇ ಹೊಸದಾದ ಉದ್ಯಮಗಳನ್ನು ಪ್ರಾರಂಭಗಳನ್ನು ಮಾಡ್ತಾಯಿದ್ರೆ, ಹೊಸದಾದ ಪ್ರಯಾಣಗಳನ್ನು ಮಾಡ್ತಾಯಿದ್ರೆ, ವಿಶೇಷವಾಗಿರ್ತಕ್ಕಂಥದ್ದು ಬುಧವಾರ ಮತ್ತು ಶುಕ್ರವಾರ ಇರ್ತಕ್ಕಂಥ ದಿಕ್ಕಿನಲ್ಲಿ ದಿನದಿಂದ ಮಾಡೋದ್ರಿಂದ ಭಾಳಷ್ಟು ಶುಭ ಫಲಕರವಾಗಿ ಸಿಗುವಂಥದ್ದಿರುತ್ತೆ. ಹಾಗೆ ಅದೃಷ್ಟವಾದ ಸಂಖ್ಯೆ ಬಂದು ವಿಶೇಷದಾಯಕವಾಗಿ 5, 6, 8. ಯಾಕಂದರೆ ಈ ಸಂಖ್ಯೆಯಲ್ಲಿ ಬಹಳಷ್ಟು ನೀವು ಅದೃಷ್ಟ ಬದಲಾವಣೆ ಕಾಣತಕ್ಕಂಥದ್ದಿದೆ ಈ ವರ್ಷದಲ್ಲಿ. ಯಾಕಂದರೆ ಪ್ರಮುಖವಾಗಿ ನಿಮ್ಮ ಮೊಬೈಲ್ ನಂಬರ್ ಆಗಿರ್ಬೋದು, ಇಲ್ಲ ವಾಹನದ ಸಂಖ್ಯೆ ಆಗಿರ್ಬೋದು, ಇಲ್ಲ ನಿಮ್ಮ ನಿವೇಶನದ ಸಂಖ್ಯೆ ಆಗಿರ್ಬೋದು, ಇಲ್ಲ ಅಕೌಂಟ್ ನಂಬರ್ ಆಗಿರ್ಬೋದು, ಇದನ್ನು ಬಳಸೋದ್ರಿಂದ ಈ ವರ್ಷದಲ್ಲಿ ಕನ್ಯಾ ರಾಶಿಯವರು ಬಹಳ ಪ್ರಬಲವಾಗಿ ಬೆಳವಣಿಗೆ ಆಗ್ತಕ್ಕಂಥದ್ದಾಗುತ್ತೆ. ಹಾಗೆ ಶುಭವಾದದನ್ನು ರತ್ನ, ಯಾಕಂದರೆ ಪಚ್ಚೆ, ಯಾಕಂದರೆ ನೀವು ಚಿನ್ನದ್ರಲ್ಲಾಗಿರಲಿ ಬೆಳ್ಳಿಯಲ್ಲಿ ಆಗಿರಲಿ ಧರಿಸ್ಕೊಳ್ತಕ್ಕಂಥ ಹರಳು ಪಚ್ಚೆದಾಗಿದೆ. ಈ ಥರ ಒಂದು ಪಚ್ಚೆಯನ್ನು ಹರಳನ್ನು ಧರಿಸ್ಕೊಳ್ಳೋದ್ರಿಂದ ಭಾಳಷ್ಟು ಅದೃಷ್ಟ ಬದಲಾವಣೆಗಳಾಗ್ತಕ್ಕಂಥದ್ದು ಇರುತ್ತೆ. ಹಾಗೆ ನಿಮ್ಮ ಗುಣ, ಯಾಕಂದರೆ ರಾಜಿಯ ಗುಣ, ರಾಜಿಯ ಗುಣ ಅಂತ ಹೇಳಿದ್ರೆ ನೀವು ಜಾಸ್ತಿ ತಾರಕ ಮಾಡಲ್ಲ, ವಾದ ಮಾಡಲ್ಲ, ವಿವಾದ ಮಾಡಲ್ಲ, ಏನೇ ಆದರೂ ಕೂಡ ಅನುಸರಿಸ್ತಕ್ಕಂಥದ್ದು ಮತ್ತು ರಾಜಿ ಮಾಡ್ಕೊಳ್ತಕ್ಕಂಥದ್ದು. ಯಾವುದೇ ವ್ಯವಹಾರದಲ್ಲಾಗಿರಲಿ, ಹಣಕಾಸಿನಲ್ಲಾಗಿರಲಿ, ಮನೆತನದಲ್ಲಾಗಿರಲಿ, ಕುಟುಂಬದಲ್ಲಾಗಿರಲಿ, ಎಲ್ಲರನ್ನು ರಾಜಿಪಡಿಸ್ಕೊಳ್ತಕ್ಕಂತಹ, ಎಲ್ಲರನ್ನು ಬೆಳೆಸ್ಕೊಳ್ತಕ್ಕಂತಹ ಸ್ವಭಾವದವರು ಈ ವರ್ಷದಲ್ಲಿ ಅತಿಯಾದ ಒಂದು ವ್ಯವಸ್ಥಿತವಾಗಿ ಆಗಿರ್ತೀರಿ. ಹಾಗೆಯೇ ಪ್ರಮುಖವಾಗಿ ನೋಡಿ, ಎಷ್ಟೇ ನಾವು ನೋಡಿದ್ರೂ ಕೂಡ ಇರ್ತಕ್ಕಂತಹ ಗುರುವಿನಿಂದ ಮತ್ತು ಶನಿವಿನಿಂದ ಮತ್ತು ರಾಹುಕೇತುವಿನಿಂದ ಸಾಕಷ್ಟು ತೊಂದರೆಗಳನ್ನೇ ನೋಡಿದ್ದೇವೆ. ಅದಕ್ಕೊಂದು ಸ್ವಲ್ಪ ನಿಮ್ಮ ಮನೆಯಲ್ಲಿ ನೀವೇ ಸರಳ ಸರಳ ಸಣ್ಣ ಪುಟ್ಟ ಪರಿಹಾರಗಳನ್ನು ಮಾಡ್ಕೋಬೇಕಲ್ವಾ? ಆದ ಕಾರಣದಿಂದ ವಿಶೇಷವಾಗಿ ನೀವು ಏನು ಮಾಡಬೇಕಂತ ಹೇಳಿದ್ರೆ, ಪ್ರತಿ ಸೋಮವಾರದಂದು, ಯಾಕಂತ ಹೇಳಿದ್ರೆ ಪ್ರತಿ ಸೋಮವಾರದಂದು ನಿಮ್ಮ ಕೈಯಿಂದ ಒಂದು ತೆಂಗಿನಕಾಯಿಯನ್ನು ತೆಗೆದುಕೊಳ್ಳಿ. ಅದಕ್ಕೆ ಒಂದು ಕೆಂಪು ವಸ್ತ್ರವನ್ನು ಸುತ್ತಿದ ನಂತರ ಅದನ್ನು ನಿಮ್ಮ ಮುಖದಿಂದ ಮತ್ತು ನಿಮ್ಮ ಮನೆಯ ಮುಖದಿಂದ, ದ್ವಾರದ ಬಾಗಿಲಿಂದ ಅದನ್ನು ದೃಷ್ಟಿಯನ್ನು ತೆಗೆದು ಐತೆ. ಅದನ್ನೇನು ಮಾಡಬೇಕಂತ ಹೇಳಿದ್ರೆ, ವಿಶೇಷವಾಗಿ ಹರಿಯುವಂಥ ನದಿಗೆ ಬಿಡುವುದು. ಇದು ಬಹಳ ನಿಮಗಿರ್ತಕ್ಕಂತಹ ಕಂಟಕಾದಿ, ಲೋಪಾದಿ, ದೃಷ್ಟಿಯಾದಿ, ಗ್ರಹಗಳ ಬಾಧೆಯಾಗಿರಲಿ ಎಲ್ಲವೂ ಕೂಡ ದೋಷ ನಿವಾರಣೆ ಅಂತಕ್ಕಂಥದ್ದಾಗುತ್ತೆ. ಯಾಕಂದರೆ ನೋಡಿ, ವಿಶೇಷವಾಗಿ ತೆಂಗಿನಕಾಯಿ ಅಂತ ಹೇಳಿದ್ರೆ ವಿಶೇಷವಾಗಿ ಶಿವ ನೆಲೆಸಿದ್ದಾನೆ. ಶಿವ ನೆಲೆಸಿರೋದ್ರಿಂದ ನಿಮಗಿರ್ತಕ್ಕಂಥ ದೃಷ್ಟಿ ದೋಷ, ಯಾವುದೇ ಕಂಟಕಾದಿಗಳು ಮತ್ತು ಗ್ರಹಗತಿಗಳ ಬಾಧೆಗಳು ಏನೇ ಇದ್ರೂ ಕೂಡ ಇದರಲ್ಲಿ ನಿವಾರಣೆ ಆಗಿ ಹೋಗುತ್ತೆ. ಆದ ಕಾರಣಕ್ಕೋಸ್ಕರ ನೀವು ಪ್ರತಿ ಸೋಮವಾರ ಈ ವರ್ಷದಲ್ಲಿ ಸೋಮವಾರ ನೀವು ಕೆಂಪು ವಸ್ತ್ರದಿಂದ ಒಂದು ತೆಂಗಿನಕಾಯಿಯನ್ನು ಸುತ್ತಿ ಅದರಲ್ಲಿ ನಿಮ್ಮ ಮುಖ ಮತ್ತು ಮನೆಯ ದ್ವಾರದ ಮುಖ ನಿವಾಳಿಸ್ಕೊಂಡು ಹರಿಯ ನೀರಿಗೆ ಬಿಟ್ಟು ಬಿಡೋದ್ರಿಂದ ನಿಮಗಿರ್ತಕ್ಕಂಥ ಎಲ್ಲ ಲೋಪದೋಷಗಳು ನಿವಾರಣೆ ಆಗಿ ಹೋಗುತ್ತೆ. ಯಾಕಂತ ಹೇಳಿದರೆ ವಿಶೇಷವಾಗಿ ತೆಂಗಿನಕಾಯಿನಲ್ಲಿ ಶಿವನ ಶಕ್ತಿ ಇದೆ. ಮೂರು ಕಣ್ಣಿನಿಂದ ಇರ್ತಕ್ಕಂಥ ಶಿವನ ಶಕ್ತಿ ಆಗಿರೋದ್ರಿಂದ ನಿಮಗಿರ್ತಕ್ಕಂಥ ಗ್ರಹ ಬಾಧೆ, ಕಂಟಕ ಬಾಧೆ, ವಾಹನ ಬಾಧೆ, ಯಾವುದೇ ಕಂಟಕ ಲೋಪಾದಿಗಳು ಇದ್ರೂ ಕೂಡ ನಿವಾರಣೆ ಆಗಿ ಹೋಗುತ್ತೆ. ಈ ಒಂದು ಸರಳ ಪರಿಹಾರ ನಿಮ್ಮ ಮನೆಯಲ್ಲಿ ನೀವೇ ಮಾಡಿಕೊಳ್ಳೋದ್ರಿಂದ ಬಹಳ ಅದೃಷ್ಟ ಬದಲಾವಣೆಯನ್ನು ಆಗುತ್ತೆ. ಹಾಗೆ ಇನ್ಯಾವುದೇ ನಿಮ್ಮ ಕಠಿಣ ನಿಗೂಢ ಗುಪ್ತ ಸಮಸ್ಯೆಗಳಿದ್ದರೂ ಕೂಡ ನಮ್ಮ ಅಥರ್ವಣ ವೇದಕ್ಕೆ ಸಂಬಂಧಪಟ್ಟಂತಹ ಭಗವತಿ ಭದ್ರಕಾಳಿ ಅಮ್ಮನವರ ಪೂಜಾ ವಿಧಿವಿಧಾನದಿಂದ ಪರಿಹಾರ ಮಾರ್ಗವಿದೆ, ಚಿಂತಿಸಬೇಡಿ. ಹಾಗೆ ನಮ್ಮ ನಂಬಿಕೆ ಯೂಟ್ಯೂಬ್ ಕನ್ನಡ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಕಮೆಂಟ್ ಬಾಕ್ಸ್ನಲ್ಲಿ ಶಿವನ ಭಕ್ತರಾಗಿದ್ದರೆ ಶಿವಶಕ್ತಿ ಅಂತ ಹೇಳಿ ಕಮೆಂಟ್ ಮಾಡಿ. ನಮಸ್ಕಾರ.
ಪ್ರತ್ಯಂಗಿರ ಹೋಮ ಭಗವತಿ ತಾಯಿಯ ಸೇವೆಗಾಗಿ ಯಾವುದೇ ರೀತಿಯ ಕಠಿಣ ಸಮಸ್ಯೆಗಳಿಗೆ ಸೂಕ್ತ ಪರಿಹಾರಕ್ಕೆ ಗುರೂಜಿಯವರನ್ನ ನೇರವಾಗಿ ಭೇಟಿ ಮಾಡಲು ಈ ಕೆಳಕಂಡ ವಿಳಾಸದಲ್ಲಿ ಸಂಪರ್ಕಿಸಬಹುದು. ಹಾಗೆ ಪ್ರತಿ ತಿಂಗಳ ಹುಣ್ಣಿಮೆಯಂದು ಮೈಸೂರಿನಲ್ಲಿ ಗುರೂಜಿಯವರಿಂದ 2 ದಿನಗಳ ವಿಶೇಷವಾದ ಪೂಜಾ ಕೈಂಕರ್ಯಗಳು ನಡೆಯುತ್ತವೆ. ಈ ಪೂಜೆಯಲ್ಲಿ ಪಾಲ್ಗೊಂಡು ತಮ್ಮ ಸಮಸ್ಯೆಗಳನ್ನು ಪರಿಹರಿಸಿಕೊಳ್ಳಿ. ಈ ಕೆಳಕಂಡ ಮೊಬೈಲ್ ಸಂಖ್ಯೆಗೆ ಸಂಪರ್ಕಿಸಿ.